ಇವತ್ತು ಯುಗಾದಿ, ಹಾಗಾಗಿ ಆರ್ ಎಸ್ ಎಸ್ ಒಂದು ಕಾರ್ಯಕ್ರಮ ಹಮ್ಮಿಕೊಳ್ಳುತ್ತೆ. ಇದೀಗ ಕಾಂಗ್ರೆಸ್ ಹಾಗೂ ಆರ್ ಎಸ್ ಎಸ್ ಕಾರ್ಯಕರ್ತರ ನಡುವಿನ ಕಿರಿಕ್, ಸ್ಟೇಜ್ ತೆಗೆಯುವಂತೆ ಕಾಂಗ್ರೆಸ್ ಕಾರ್ಯಕರ್ತರ ಪಟ್ಟು. Bengaluru ಇನ ವೈಯಾಲಿ ಕಾವಲ್ನಲ್ಲಿ ಯುಗಾದಿ ಉತ್ಸವ, ಯುಗಾದಿ ಉತ್ಸವದ ಪೂರ್ವಭಾವಿ ಸಭೆಗೆ ನುಗ್ಗಿ ಗಲಾಟೆ. ಪೊಲೀಸರು ಹಾಗೂ ಕಾಂಗ್ರೆಸ್ ಕಾರ್ಯಕರ್ತರ ಮಧ್ಯೆ ವಾಗ್ವಾದ, ಕಾಂಗ್ರೆಸ್ ಕಾರ್ಯಕರ್ತರ ಮನವೊಲಿಸಿದ ಪೊಲೀಸರು. ಏನಾಯಿತು ಅಂತಂದರೆ, ಈ ಯುಗಾದಿ ಉತ್ಸವವನ್ನು ಪ್ರತಿ ವರ್ಷ ಆಚರಿಸ್ತಾರೆ. ವಿಶೇಷವಾಗಿ ಹೆಡಗೇವಾರ್ ಅವರ ಜನ್ಮದಿನ ನಿಮಿತ್ತ ನಡೆದಂಥ ಕಾರ್ಯಕ್ರಮ. ಇವತ್ತು ಬೆಳಗ್ಗೆ ಕೂಡ ಅನೇಕ ಕಡೆ ನಾವು ಆ ಕಾರ್ಯಕ್ರಮವನ್ನು ನೋಡಿದ್ವಿ. ಕರ್ನಲ್ ವಸಂತ್ ಕ್ರೀಡಾಂಗಣದಲ್ಲಿ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಅಲ್ಲಿ ನಡೆದಂಥ ವಾಗ್ವಾದ ನೋಡಿ.
ತಾವು ಅಪ್ರೋಪ್ರಿಯೇಟ್ ಅಥಾರಿಟಿನ ಅಪ್ರೋಚ್
ಸರ್, ಈಗ ಇವಾಗ ಮೀಡಿಯಾ ಮುಂದೆ ನೀವು ನೋಡಿದ್ರೆ ಅವರು ಪರ್ಮಿಷನ್ ಕೊಟ್ಟಿಲ್ಲ ಅಂದ್ರು,
ಎಸ್ ಸರ್. ಸರ್, ನಾವು ಮೀಡಿಯಾದ ಮುಂದೆ ಏನ್ ಮಾತಾಡ್ತಾರೆ ಅದಕ್ಕೆ ನನ್ನ ಜವಾಬ್ದಾರಿ ಅಲ್ಲ ಸರ್.
ಪರ್ಮಿಷನ್ ಕೊಟ್ಟಿಲ್ಲ ಅಂದ್ರು
ಸರ್, ಈಗ ನೀವು ಮಾತಾಡೋದಕ್ಕೆ ಅವ್ರು ಮಾತಾಡೋದಕ್ಕೆ ಏನು ಸಂಬಂಧ ಇಲ್ಲ ಸರ್. ದಯವಿಟ್ಟು ದಯವಿಟ್ಟು ಅರ್ಥ ಮಾಡಿ
ಸರ್. ಇದು ಸ್ಟೆಪ್ ಮದರ್ ಟ್ರೀಟ್ಮೆಂಟ್ ನಮ್ಗೆ ಆಗ್ಬಾರ್ದು ಸರ್.
ಸರ್. ನಮ್ಮಿಂದ ಸರ್ ನಮ್ಮಿಂದ ಸ್ಟೆಪ್ ಮೆದರ್ ಅಲ್ಲ ಸರ್, ನಮ್ಮ ಹತ್ರ ರೈಟಿಂಗ್ ಅಲ್ಲಿ ಇದೆ.
ನಮಗೆ ಸ್ಟೆಪ್ ಮದರ್ ಟ್ರೀಟ್ಮೆಂಟ್ ನಮ್ಗೆ ಆಗ್ಬಾರ್ದು ಸರ್. ರೈಟಿಂಗ್ ಅಲ್ಲಿ he is not a competent authority to give permission at
ಅದನ್ನ ನೀವು appropriate authority ಹತ್ರ ಚಾಲೆಂಜ್ ಮಾಡ್ಬೇಕು ಸರ್. ನನ್ನ ಹತ್ರ ಕೇಳಿದ್ರೆ ಹೆಂಗೆ ಹೇಳಕ್?
sir. ಇವಾಗ ಡಬಲ್ ಸಸ್ಪೆನ್ಷನ್ ಹೋಗ್ಬೇಕು sir. He is not a competent authority to give ಇವಾಗ permission apart from the sports.
ಬರ್ರಿ ಸರ್, ಪ್ಲೀಸ್.
ಇವಾಗ ನೋಡಿಪ್ಪ, ಇವಾಗ ನಾವ್ ಇವಾಗ ಇವಾಗ ಈ ಕಾರ್ಯಕ್ರಮ ಆಗಕ್ ಬಿಟ್ರೆ ಇಲ್ಲಿ ನಮ್ಗೆ ಇವಾಗ ಹಿಂಗೆ ಆಗ್ತಿರುತ್ತೆ. ನಾ ಧರಣಿ ಕೂತ್ಕೋತೀನಿ ಇವಾಗ ನನ್ ಜೊತೆ. ಇವಾಗ ಕೂತ್ಕೊಳ್ಳೋರು ಕೂತ್ಕೊಳ್ಳಿ.
ಬರ್ರಿ ಸರ್. ಸರ್, ತಪ್ಪಾಗುತ್ತೆ, ದಯವಿಟ್ಟು ತಪ್ಪಾಗುತ್ತೆ ಸರ್, ದಯವಿಟ್ಟು ಒಂದು ನಿಮಿಷ.
ಸರ್ ಬೇಡ ಬರ್ರಿ ಅಭಿಷೇಕ್ ಸರ್. ಬೇಡ
ಅಲ್ಲ, ತಪ್ಪಾಗ್ತದೆ, ದಯವಿಟ್ಟು ಅರ್ಥ ಮಾಡಿ.
ಬರ್ರಿ ಸೋಮು ಸರ್, ಬನ್ನಿ ಸರ್. ಆಯ್ತು ಸರ್, ಸರ್ ಬನ್ನಿ
ಮಾತಾಡೋಣ. ಎ ಸಿ ಪಿ ಮಾತಾಡ
ಸರ್, ಇವಾಗ ನಾವು ಇವಾಗ ಎಫ್ I R rice ಮಾಡ್ತಾ ಇದೀವಿ, ಕಂಪ್ಲೇಂಟ್ ರೈಸ್ ಮಾಡ್ಕೊಳ್ಳಿ
ತಾವು ಅಪ್ರೋಪ್ರಿಯೇಟ್ ಅಥಾರಿಟಿನ ಅಪ್ರೋಚ್ ಮಾಡಬೇಕಾಗುತ್ತೆ.
ಸರ್. ಈಗ ಇವಾಗ ಮೀಡಿಯಾ ಮುಂದೆ ನೀವು ನೋಡಿದ್ರೆ ಅವರು ಪರ್ಮಿಷನ್ ಕೊಟ್ಟಿಲ್ಲ ಅಂದ್ರು,
ಎಸ್ ಸರ್.
ವೈಯಾಲಿ ಕಾವಲ್ನಲ್ಲಿ ಎಲೆಕ್ಷನ್ ಆದ ಕಾರಣಕ್ಕಾಗಿ ಈ ಥರ ಯಾಕೆ ನೀವು ಅವಕಾಶ ಕೊಟ್ಟಿದ್ದೀರಿ, ಅವಕಾಶ ಕೊಡೋಂಗಿಲ್ಲ, ಸ್ಟೇಜ್ ಹಾಕೋದಕ್ಕೆ ಅವಕಾಶ ಕೊಟ್ಟಿದ್ದೀರಿ, ಇಂಥ ಕಾರ್ಯಕ್ರಮಗಳಿಗೆ ಅವಕಾಶ ಇಲ್ಲ ಅಂತೇಳಿ ವೈಯಾಲಿ ಕಾವಲಲ್ಲಿ ನಡೀತಿರುವಂಥ ಕಾರ್ಯಕ್ರಮ.
ಪರ್ಮಿಷನ್ ಕೊಟ್ಟಿಲ್ಲ ಅಂದ್ರು.
ಡಾಕ್ಟರ್ ಹೆಡಗೇವಾರ್ ಅವರ ಜನ್ಮದಿನದ ನಿಮಿತ್ತ ನಡೀತಾ ಇರುವಂಥ ಕಾರ್ಯಕ್ರಮ. ಬೇರೆ ಬೇರೆ ಕಡೆಗಳಲ್ಲಿ ಕೂಡ ಕಾರ್ಯಕ್ರಮ ನಡೆದಿದೆ. ಇಲ್ಲಿ ಕಾಂಗ್ರೆಸ್ ಕಾರ್ಯಕರ್ತರು ಅದಕ್ಕೆ ಹೆಂಗೆ ಅವಕಾಶ ಕೊಟ್ಟರು ಅಂತೇಳಿ ಕಿರಿಕ್ ತೆಗೆದಿದ್ದಾರೆ. ಬನ್ನಿ, ಇದರ ಬಗ್ಗೆ ಇನ್ನಷ್ಟು ಹೆಚ್ಚಿನ ಮಾಹಿತಿಯನ್ನು ಪಡೆಯೋಣ. ನಮ್ಮ ಪ್ರತಿನಿಧಿ ಮಾದೇಶ್ ನಮ್ಮೊಂದಿಗೆ ನೇರ ಸಂಪರ್ಕದಲ್ಲಿದ್ದಾರೆ. ಮಾದೇಶ್, ಇವತ್ತು ಜನ್ಮದಿನದ ನಿಮಿತ್ತ ಯುಗಾದಿ ಕಾರ್ಯಕ್ರಮ ಅನೇಕ ಕಡೆ ನಡೆಯಿತು. ನಾವು ಬೆಳಿಗ್ಗೆ ಕೂಡ ಕಾರ್ಯಕ್ರಮವನ್ನು ಪ್ರಸಾರ ಮಾಡಿದ್ವಿ. ಅಲ್ಲಿ ಶಿವಮೊಗ್ಗದಲ್ಲಿ ಒಂದು ಕಾರ್ಯಕ್ರಮ ನಡೀತಾ ಇತ್ತು. ಈಶ್ವರಪ್ಪನವರು ಕೂಡ ಬಂದಿದ್ದರು, ರಾಘವೇಂದ್ರ ಅವರು ಬಂದಿದ್ದರು. ಮುಖ ಮುಖ ನೋಡ್ಕೊಂಡಿಲ್ಲ ಅಂತ ಆಗಿತ್ತು. ಈಗ ವೈಯಾಲಿ ಕಾವಲಿನಲ್ಲಿ ನಡೀತಾ ಇರುವಂಥ ಕಾರ್ಯಕ್ರಮಕ್ಕೆ ಪೊಲೀಸರ ಜೊತೆ ವಾಗ್ವಾದ. ಯಾಕಂದರೆ ಹೆಂಗೆ ಪರ್ಮಿಷನ್ ಕೊಟ್ಟರು, ನಿಮ್ಗೇನು ಪರ್ಮಿಷನ್ ಇದೆ ಕೊಡೋದಕ್ಕೆ ಅನ್ನೋಂಥದ್ದು ಕೂಡ ನನ್ನ ಪ್ರಕಾರ ಅವರು ಚುನಾವಣಾ ಆಯೋಗದ ಮುಖ್ಯಸ್ಥರಿಗೆ ಕೂಡ ಫೋನ್ ಮಾಡಿ ಹೇಳ್ತಾ ಇರೋಂಗೆ ಕಾಣಿಸ್ತು. ಎಲ್ಲಿಂದ ಶುರುವಾಯಿತು, ಯಾಕೆ ಕಿರಿಕಾಗಿದ್ದು, ಆಮೇಲೆ ಈಗ ಎಲ್ಲಿಗೆ ಬಂದು ನಿಂತಿದೆ?
ಮಾಡಲಾಗಿದೆ. ಜೊತೆಗೆ ಅದರ ಅನುಸಾರವಾಗಿ ಪಕ್ಷಗಳು, ಯಾವುದೇ ರಾಜಕೀಯ ಪಕ್ಷಗಳಾಗಿರ್ಬೋದು, ಒಂದಷ್ಟು ಪ್ರೋಗ್ರಾಮ್ಗಳನ್ನ, ಸಾರ್ವಜನಿಕ ಪ್ರೋಗ್ರಾಮ್ಗಳನ್ನ ಮಾಡಬೇಕು ಅಂತಂತಂದ್ರೆ ಒಂದಷ್ಟು ನಿಯಮ ನೀತಿಗಳನ್ನ ಫಾಲೋ ಮಾಡುವಂತ ಕೆಲಸವನ್ನು ಮಾಡಬೇಕು. ಎಲೆಕ್ಷನ್ ಮುಗಿಯುವವರೆಗೂ ಕೂಡ, ಅಂದ್ರೆ ಆ ಒಂದು ಡೇಟ್ ಏನಿದೆ ಅಲ್ಲಿವರೆಗೂ ಕೂಡ ಯಾವುದೇ ರೀತಿಯಾದಂತಹ ಸಾರ್ವಜನಿಕ ಕಾರ್ಯಕ್ರಮಗಳನ್ನ ಆಯೋಜನೆ ಮಾಡುವಂತಿಲ್ಲ. ಆದ್ರೆ ಇವತ್ತು ಯುಗಾದಿ ಹಬ್ಬ ಇದೆ, ಜೊತೆಗೆ ಹೆಗ್ಡೆವಾರ್ ಅವರ ಒಂದು ಜನ್ಮದಿನದ ಪ್ರಯುಕ್ತ ಇವತ್ತು ಆರ್ ಎಸ್ ಎಸ್ ಸಂಘದ ವತಿಯಿಂದ ಸಾಕಷ್ಟು ಕಡೆ ಕಾರ್ಯಕ್ರಮಗಳನ್ನ ನಡೆಸಿಕೊಳ್ಳುವಂತ ಕೆಲಸವನ್ನು ಮಾಡಲಾಗ್ತಿದೆ. ಅದೇ ರೀತಿಯಾಗಿ ಮಲ್ಲೇಶ್ವರಂನ ವಯಲಿ ಕವಲ್ ಏನಿದೆ, ಈ ಒಂದು ಗ್ರೌಂಡ್ ನಲ್ಲಿ, ವಯಲಿ ಕವಲ್ನ ಈ ಒಂದು ಗ್ರೌಂಡ್ ನಲ್ಲಿ ಸಂಜೆ ಐದು ಗಂಟೆ ಸುಮಾರಿಗೆ ಈ ಒಂದು ಕಾರ್ಯಕ್ರಮವನ್ನ ನಡೆಸಬೇಕಂತೇಳಿ ಆರ್ ಎಸ್ ಎಸ್ ನ ಕಾರ್ಯಕರ್ತರು ಎಲ್ಲಾ ರೀತಿಯಾದಂತಹ ಸಿದ್ಧತೆ ಮಾಡಿಕೊಳ್ಳುವಂತ ಕೆಲಸವನ್ನ ಮಾಡ್ಕೊಂಡಿರ್ತಾರೆ. ಬೆಳಿಗ್ಗೆಯಿಂದಲೂ ಕೂಡ ಸ್ಟೇಜ್ ಅನ್ನ ಹಾಕಿ, ಪೆಂಡಲ್ ಅನ್ನ ಹಾಕಿ ಇಲ್ಲಿ ಕಾರ್ಯಕ್ರಮಕ್ಕೆ, ಯಾಕಂದ್ರೆ ಸಾವಿರಾರು ಜನ ಸೇರ್ತಾರೆ ಅಂತೇಳಿ ಈಗಾಗಲೇ ಎಲ್ಲಾ ರೀತಿಯಾದಂತಹ ಸಿದ್ಧತೆಗಳನ್ನ ಮಾಡಿಕೊಳ್ಳುವಂತ ಕೆಲಸವನ್ನ ಮಾಡಿಕೊಳ್ಳಲಾಗಿತ್ತು. ಈ ವೇಳೆ ಒಂದಷ್ಟು ಸಭೆಯನ್ನು ಕೂಡ ಮಾಡಲಾಗಿತ್ತು. ಈಗಾಗಲೇ ಬಿಜೆಪಿಯಲ್ಲಿದ್ದಂತಹ ಒಂದಷ್ಟು ಕಾರ್ಯಕರ್ತರು ಕೂಡ ಈ ಒಂದು ಸಭೆಯಲ್ಲಿ ಭಾಗಿಯಾಗಿದ್ರು ಅನ್ನುವಂಥದ್ದು ಕಾಂಗ್ರೆಸ್ ಕಾರ್ಯಕರ್ತರ ಆರೋಪ. ಆ ಒಂದು ಮಾಹಿತಿ ಮೇರೆಗೆ ಬಂದು ಕೋಡ್ ಆಫ್ ಕಂಡಕ್ಟ್ ಜಾರಿ ಇದ್ರೂ ಕೂಡ ಈ ರೀತಿಯಾದಂತಹ ಕಾರ್ಯಕ್ರಮವನ್ನ ಯಾಕೆ ನಡೆಸಲಾಗ್ತಿದೆ, ಅಂದ್ರೆ ಒಳಗಡೆ ಸ್ಟೇಜ್ ಅನ್ನು ಹಾಕೋದಾಗಿರ್ಬೋದು ಮತ್ತೆ ಪೆಂಡಾಲ್ ಅನ್ನ ಹಾಕಿ ಯಾಕೆ ಈ ರೀತಿ ಕೋಡ್ ಆಫ್ ಕಂಡಕ್ಟ್ ಜಾರಿ ಇದ್ರೂ ಕೂಡ ನಡೆಸಲಾಗ್ತಿದೆ ಅಂತೇಳಿ ಕಾಂಗ್ರೆಸ್ ಕಾರ್ಯಕರ್ತರು ಬಂದು ಇಲ್ಲಿ ಗಲಾಟೆಯನ್ನ ಮಾಡುವಂತ ಕೆಲಸನ ಮಾಡಿದ್ರು. ಜೊತೆಗೆ ಡಬಲ್ ಎ ಜಯಶಂಕರ್ ಅವರ ವಿರುದ್ಧ ಆರೋಪಗಳನ್ನ ಮಾಡ್ತಾ ಒಂದಷ್ಟು ಆರೋಪಗಳನ್ನ ಮಾಡಿದ್ರು. ಕೂಡಲೇ ಈ ಒಂದು ಕಾರ್ಯಕ್ರಮವನ್ನ ರದ್ದು ಮಾಡ್ಬೇಕಂತೇಳಿ ಒಂದಷ್ಟು ವಾದ ವಿವಾದ ಆಯ್ತು. ಜೊತೆಗೆ ಒಂದ್ ಕಡೆ ಸಂಪತ್ ನಡೆಯುವಂತ ಸಂದರ್ಭದಲ್ಲೂ ಕೂಡ, ಅಂದ್ರೆ ಆರ್ ಎಸ್ ಎಸ್ ಕಾರ್ಯಕರ್ತರು ಸಂಪದವನ್ನ ನಡೆಸುವಂತ ಸಂದರ್ಭದಲ್ಲೂ ಕೂಡ ಕಾಂಗ್ರೆಸ್ ಕಾರ್ಯಕರ್ತರು ಕಿರಿಕ್ ಮಾಡಿ ಪೊಲೀಸರ ಜೊತೆ ವಾಗ್ವಾದನ ಮಾಡುವಂತ ಕೆಲಸ ಮಾಡಿದ್ರು.
Okay
ಸದ್ಯಕ್ಕೆ ಇಲ್ಲಿ ಎಲ್ಲವನ್ನು ಕೂಡ ಕ್ಲಿಯರ್ ಮಾಡಿಸುವಂತ ಕೆಲಸವನ್ನ ಪೊಲೀಸರು ಮಾಡಿದ್ದಾರೆ. ಈ ಕಡೆ ಮತ್ತೊಂದ್ ಕಡೆ ಆರ್ ಎಸ್ ಕಡೆಯಿಂದಲೂ ಕೂಡ ಏನೆಲ್ಲ ನಿಯಮಿತವಾಗಿ ಕಾರ್ಯಕ್ರಮ ನಡಿಬೇಕು ಆ ಒಂದು ನಿಟ್ಟಿನಲ್ಲೂ ಕೂಡ ಕಾರ್ಯಕ್ರಮ ನಡೆಸುವಂತ ಕೆಲಸವನ್ನು ಮಾಡಲಾಗ್ತಿದೆ. ಈಗಾಗಲೇ ಮಾಜಿ ಸಚಿವ ಅಶ್ವಥ್ ನಾರಾಯಣ್ ಅವರು ಕೂಡ ಬಂದು ಇಲ್ಲಿ ಪರಿಶೀಲನೆ ಮಾಡುವಂತ ಕೆಲಸವನ್ನ ಮಾಡ್ತಿದ್ದಾರೆ. ಜಯಪ್ರಕಾಶ್.
okay thank you ನಿಮ್ಮೆಲ್ಲ ಅಪ್ಡೇಟ್ಸ್ಗಾಗಿ.